ಉಡುಪಿಯ ಅಂಬಲ್ಪಾಡಿಯ ಗಾಂಧಿನಗರದ ಮನೆಯೊಂದರಲ್ಲಿ ನಡೆದಂತಹ ಅಗ್ನಿ ಅವಘಡದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಬಾರ್ ಮಾಲೀಕ ರಮಾನಂದ್ ಶೆಟ್ಟಿ ಅವರ ಪತ್ನಿ ಅಶ್ವಿನಿ ನಲವತ್ತ ಮೂರು ಪ್ರಾಯದವರು ಚಿಕಿತ್ಸೆ ಫಲಿಸದೆ ಮಣಿಪಾಲ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಅಂಬಲ್ಪಾಡಿಯ ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ನ ಮಾಲೀಕರಾಗಿರುವ ರಮಾನಂದ್ ಶೆಟ್ಟಿ ಅವರ ಮನೆಯಲ್ಲಿ ಸೋಮವಾರ ಮುಂಜಾನೆ ಅಗ್ನಿ ಅವಘಡ ಸಂಭವಿಸಿತು. ಮನೆಯಲ್ಲಿ ಆವರಿಸಿದ್ದ ದಟ್ಟ ಹೊಗೆಯಿಂದ ಉಸಿರುಗಟ್ಟಿ ರಮಾನಂದ್ ಶೆಟ್ಟಿ ಅವರು ನಿನ್ನೆ ಮೃತಪಟ್ಟಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದ ಅವರ ಪತ್ನಿ ಅಶ್ವಿನಿ ಅವರು ಮಣಿಪಾಲ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟವನ್ನ ನಡೆಸುತ್ತಿದ್ರು. ಆದರೆ ಇಂದು ಅವರು ಕೂಡ ಚಿಕಿತ್ಸೆ ಫಲಿಸದೆ ಕೊನೆಯುಸಿರನ್ನ ಎಳೆದಿದ್ದಾರೆ. ಮನೆಯಲ್ಲಿ ನಡೆದ ಅಗ್ನಿ ದುರಂತವು ದಂಪತಿಯನ್ನ ಬಲಿ ಪಡೆದಿದೆ. ಅದೃಷ್ಟವಶಾತ್ ಇಬ್ಬರು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಮಂದಿ ಮಲಗಿದ್ದ ವೇಳೆ ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದ್ದು, ಬೆಂಕಿಯ ಜ್ವಾಲೆಗೆ ಇನ್ವರ್ಟರ್ ಸೇರಿದಂತೆ ಹಲವಾರು ಸ್ವತ್ತುಗಳು ಸುಟ್ಟು ಹೋಗಿವೆ.
ನಾವು ಹೇಗೆ ಜೀವನವನ್ನ ಸಾಗಿಸ್ಬೇಕು ಅಂದ್ರೆ, ನಾವು ಹುಟ್ಟಿದಾಗ ನಮ್ಮ ತಾಯಿ ಸಂತೋಷ ಪಡಬೇಕು. ಸಾಧನೆ ಮಾಡ್ತಾ ನಾವು ಬೆಳೀತಾ ಇರಬೇಕಾದ್ರೆ ತಂದೆ ನಮ್ಮ ಬಗ್ಗೆ ಹೆಮ್ಮೆ ಪಡಬೇಕು. ಹಾಗೆ ನಾವು ಸತ್ತಾಗ ವೈರಿಯೂ ಸಹ ನಮ್ಮನ್ನ ನೋಡಿ ಕಣ್ಣೀರಿಡಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅನ್ಸ್ಕೊಳ್ತದೆ ಸ್ನೇಹಿತರೆ. ಅಭಿ, ಎದ್ದು ಓದ್ಲಿ ಕುತ್ಕೊಂಡಿದ್ಯಾ ಮಗ? ಎದ್ದು ಕೂಡ್ಲೆ ಹಾಸಿಗೆ ಎದ್ದೆಲ್ಲ ಬೆಡ್ಶೀಟ್ ಬೆಡ್ ಸ್ಪ್ರೆಡ್ ಎಲ್ಲ ಸರಿ ಮಾಡ್ಬೇಕಲ್ಲ?
ಅಮ್ಮ, ಸಾರಿ ಅಮ್ಮ, ಈಗ ಮಾಡ್ತೇನೆ.
ಹಾ. ಯಾಕೆ ಎದ್ದ ಕೂಡ್ಲೆ ಹಾಸಿಗೆಗೆ ಅಡಕು ಸರಿ ಮಾಡ್ಬೇಕಂದ್ರೆ, ನಮ್ಮ ಹಿರಿಯರು ಹೇಳ್ತಿದ್ರು ರಾಕ್ಷಸರು ಬಂದು ಕೂತ್ಕೊಳ್ತಾರೆ, ಶನಿ ಬಂದು ಕೂತ್ಕೊಳ್ತದೆ ಅಂತ. ಆದ್ರೆ ಆಕ್ಚುಯಲ್ ರೀಸನ್ ಎಂತ ಅಂತ ಹೇಳಿದ್ರೆ, ಮೊದ್ಲಿನ ಕಾಲದಲ್ಲೆಲ್ಲ ನೆಲದಲ್ಲಿ ಮಲ್ಕೊಳ್ತಿದ್ರಲ್ಲ, ಈ ಹರಿಯುವಂತಹ ಚೇಳು ಹಾವು ಇದೆಲ್ಲ ಬಂದು ಹಾಸಿಗೆಯಲ್ಲಿ ಸೇರ್ಕೊಂಡ್ರೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ತರ ಮಾಡಿದ್ದು. ನಾವೆಲ್ಲ ಚಿಕ್ಕದಿರ್ಬೇಕಾದ್ರೆ ಎದ್ದ ಕೂಡ್ಲೆ ಹಾಸಿಗೆ ಎಲ್ಲ ಮಡ್ಚಿ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಪಿಲ್ಲೋ ಎಲ್ಲ ತೆಗೆದು ಎಲ್ಲ ನೀಟ್ ಮಾಡಿ ಇಡ್ತಿದ್ದು. ನಿನ್ನ ಹಾಗಲ್ಲ, ಇನ್ ಯಾವತ್ತು ನೆನ್ಪಿಟ್ಕೋ, ಎದ್ದ ಕೂಡ್ಲೆ ಹಾಸಿಗೆಯನ್ನ ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಮಡ್ಚಿ ಇಡ್ಬೇಕಾಯ್ತಾ? ಓಕೆನಾ? ಸರಿ, ಎಲ್ಲ ಒಂದ್ ಸ್ವಲ್ಪ ಸರಿ ಮಾಡಮ್ಮ. ಗುಡ್ ಬಾಯ್. ಓ ಚೋಟು, ಒಂಚೂರು ಅರ್ಜೆಂಟ್ ಅಂಗಡಿ ಪೋದು ಒಂದು ಗೋಧಿಟ್ಟು ಮಸಾಲ ಲಕ್ಕ ಸೈಕಲ್ ಪೋ.
ಸೈಕಲ್ ಗಾಳಿ ಇಜ್ಜಿ.
ಏನ ನಡ್ಕೊ ಹೋಗೋಣ.
ಓ ಸಾಕಾಪುಣೆ.
ಏನ ಸಾಕಾಪುಡು ಅಪಣ ಉಂತು ಐದು ಮಿನಿಟ್ ಬೊಲ್ಲ ಬರ್ಪುಡು ಬೊಲ್ಲಡ್ಪು. ಕನಾರೆ.